ನಮ್ಮ ಜೊತೆ ವಿಪಕ್ಷ ನಾಯಕ R Ashok ರವರಿದ್ದಾರೆ. SIT ತನಿಖೆ, ತಿಮರೋಡಿ ಹೇಳಿಕೆ, ಈ ನಡುವಿನ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಕ್ಕೆ ಎಲ್ಲ ವಿಚಾರದ ಬಗ್ಗೆ ನಮ್ಮ ಜೊತೆ ಚರ್ಚೆಯನ್ನು ಮಾಡಲಿದ್ದಾರೆ. ಸರ್, ಈಗ ತಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಬಂಧಿಸಬೇಕಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಿದ್ದೀರಾ, ಯಾಕೆ ಸರ್?
ಇಲ್ಲ ನೋಡಿ, ಧರ್ಮಸ್ಥಳ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲೆಲ್ಲ ಅಧರ್ಮಸ್ಥಳ, ಅಲ್ಲಿ ಕೊಲೆಗಳಾಗಿದೆ ಅಂತೇಳಿ ದೊಡ್ಡದಾಗಿ ಬಿಂಬಿಸಿ ಇಡೀ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಹಾಳು ಮಾಡಿಬಿಟ್ರು. ಯಾರು ಈ SIT ರಚನೆ ಮಾಡಬೇಕು ಅಂತ ಹೋರಾಟ ಮಾಡಿದ್ರು ಅವರೇ ಇವತ್ತು Siddaramaiah ನವರು 28 ಕೊಲೆ ಮಾಡಿದ್ದಾರೆ, ಅವ್ರನ್ನ ಬಂಧಿಸಬೇಕು, ಅವ್ರಿಗೆ ಜೈಲಿಗೆ ಹಾಕಬೇಕು ಅಂತ ಎಲ್ಲ ಹೇಳಿರೋದು ಜಗತ್ ಜಾಹೀರಾತಾಗಿದೆ. ಇಷ್ಟಾದರೂ ಕೂಡ ಸರ್ಕಾರಕ್ಕೆ ಏನು ಅನ್ಸೋದೇ ಇಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಈ ಥರ ಆಪಾದನೆ ಬಂದಾಗ ಇಡೀ ಸರ್ಕಾರ ಅದ್ರ ಬಗ್ಗೆ ಏನು ಕ್ರಮನೇ ಇಲ್ಲ. ಅಂದರೆ ಈ ಸರ್ಕಾರ ಸತ್ತಿದೆಯಾ ಬದುಕಿದೆಯಾ ಅನ್ನೋದು ನಮಗೂ ಅರ್ಥ ಆಗ್ತಾ ಇಲ್ಲ.
ಸರ್, ತಾವು ಈ ರಾಜ್ಯದ ಗೃಹ ಸಚಿವರಾಗಿದ್ರಿ, ಉಪಮುಖ್ಯಮಂತ್ರಿಗಳು ಕೂಡ ಆಗಿದ್ರಿ. ಒಂದು ತನಿಖಾ ಸಂಸ್ಥೆ ತನಿಖೆ ಮಾಡೋ ಸಂದರ್ಭದಲ್ಲಿ ತಾವು SITಯನ್ನು ಅನುಮಾನ ವ್ಯಕ್ತಪಡಿಸ್ತೀರಾ? SIT ತನಿಖೆ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಿದ್ದೀರಾ?
ನಾವು SIT ತನಿಖೆ ಬಗ್ಗೆ welcome ಮಾಡಿದ್ದೀರಿ. ನಾವು ನ್ಯಾಯಯುತವಾಗಿ ತನಿಖೆ ಮಾಡಿ we welcome SIT ಅಂತಲೂ ಹೇಳಿದಿರಿ ನಾವು. ಆದರೆ Siddaramaiah ನವರು ಇವನು ಯಾರೋ ದಾರಿ ಕಳ್ಳನೋ ಸುಳ್ಳನೋ ಯಾರೋ ಹೇಳಿದಂಥ ಮಾತಿಗೆ ಒಂದು SIT ರಚನೆ ಮಾಡ್ತಾರಲ್ಲ, ಅವತ್ತು ಯೋಚನೆ ಮಾಡಬೇಕಾಯ್ತಲ್ಲ, ಇವನು ಯಾರಪ್ಪ, ಇವನ ಹಿನ್ನೆಲೆ ಏನು, ಇವನು ಕಳ್ಳನ ಏನು ಅಂತ ಒಂದು ಸರಿ ತನಿಖೆ ಮಾಡಿಬಿಟ್ಟಿದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿ ದುಡ್ಡು ಉಳಿತಾ ಇತ್ತು. ಇಡೀ ರಾಜ್ಯದ ಜನ 15 ದಿನ ಬೇರೆ ಏನು ನೋಡಲೇ ಇಲ್ಲ, ಊಟ ಅನ್ನ ಎಲ್ಲ ಬಿಟ್ಟು ಬರೀ ಧರ್ಮಸ್ಥಳ ಧರ್ಮಸ್ಥಳ ಅಂತ ನೋಡಿದ್ರು. ಧರ್ಮಸ್ಥಳದ ಕೊಲೆ ಆಪಾದನೆ ಹೊರಿಸಿದ್ರು. ಈಗ Siddaramaiah ನ ಬುಡಕ್ಕೆ ಕೊಲೆ ಆಪಾದನೆ ಬಂದಿದೆ.
ಸರ್, ಈಗ ಅನಾಮಿಕ ವ್ಯಕ್ತಿಯ ಬಳಿ 164 ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ. ವಕೀಲರು ಹೋಗಿ ಈತ ನೂರಾರು ಕೊಲೆ ಮಾಡಿದ್ದೀನಿ, ಊತಿಟ್ಟಿದ್ದೀನಿ, ಕೊಲೆ ಮಾಡಿದ್ದವ್ರನ್ನ ಊತಿಟ್ಟಿದ್ದೀನಿ ಅಂತ ಹೇಳಿದಾನೆ ಅಂತ ಹೇಳ್ತಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯ ಹೇಳುತ್ತೆ 164 ದಾಖಲೆ ಮೇಲೆ, ಅವರ ಹೇಳಿಕೆ ಮೇಲೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರಿಗೆ ಅಲ್ಲಿನ ಸೆಷನ್ ಕೋರ್ಟು ಅನಾಮಿಕನನ್ನ FIR ದಾಖಲಿಸಿ ವಿಚಾರಣೆ ಮಾಡಿ ಅಂತ ಅನುಮತಿಯನ್ನು ಕೊಡ್ತಾರೆ. ಅದಾದ ಬಳಿಕ ಮತ್ತೆ SITಗೆ ವಹಿಸ್ತಾರೆ. SITಗೆ ವಹಿಸಿದ ತಕ್ಷಣ ದಕ್ಷಿಣ ಕನ್ನಡ ಪೊಲೀಸರು ಅನಾಮಿಕನ ವಿಚಾರಣೆಯನ್ನು ಕೂಡ SITಗೆ ವಹಿಸ್ತಾರೆ. ಇದರಲ್ಲಿ ಒಂದಷ್ಟು ಕಾನೂನಿನ ತೊಡಕು ಇಲ್ವಾ ಸರ್?
ನೋಡಿ, ಯಾರು ಮುಸುಕುದಾರಿ ಇದ್ದಾನೋ ಅವನು ಕೋರ್ಟ್ಗೆ ಹೋಗಿಲ್ಲ, ಪೊಲೀಸರೇ ಕೋರ್ಟ್ಗೆ ಹೋಗಿರೋದು. ಈ ಥರ ಕಂಪ್ಲೇಂಟ್ ಬಂದಿದೆ, ನಾವು ಅವನು ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ ನಮ್ಮಲ್ಲಿರೋ ಪೊಲೀಸ್ ಆಕ್ಟ್ ಪ್ರಕಾರ ಕ್ರಮ ತೆಗೆದುಕೊಳ್ಳೋಕ್ಕಾಗಲ್ಲ, ನೀವು ಕೋರ್ಟ್ ಪರ್ಮಿಷನ್ ಕೊಟ್ಟರೆ ನಾವು ತಗೊಂತೀರಿ ಅಂತ ಪೊಲೀಸರು ಕೇಳ್ತಾರೆ. ಅದಕ್ಕೆ ಕೋರ್ಟು ತನಿಖೆ ಮಾಡಿ ಅಂತ ಹೇಳ್ತಾರೆ. SIT ಮಾಡೋ ಅಂತ ಎಲ್ಲಿ ಹೇಳಿದ್ದಾರೆ ಕೋರ್ಟು? ಹೇಳಿಲ್ಲ. ಇವರೇ ಎದ್ರೋ ಬಿದ್ರೋ ಅಂತೇಳಿ SIT ಮಾಡಿದ್ರು. ಅದು ADGP level ಒಬ್ಬ ಅಧಿಕಾರಿನ ಮಾಡಿದ್ರು. ಈ ಕೇಸನ್ನು ಯಾರೋ ಒಬ್ಬ ಕಾನ್ಸ್ಟೇಬಲ್ಲು ಏನೋ ನೋಡುವಂಥ ಕೇಸ್ನ ಒಬ್ಬ ADGP ಅವ್ರನ್ನ ಕೆಲಸ ಕಾರ್ಯ ಎಲ್ಲ ಬಿಟ್ಟು 15 ದಿನ ಪಾಪ ಊಟ ಇಲ್ಲ ನೀರಿಲ್ಲ, ಅವನ ಹಿಂದೆ ಓಡಾಡ್ಕೊಂಡು ಅವನೆಲ್ಲೋತಾನೋ ಅಲ್ಲಿ ಇಲ್ಲಗಿ ಅಲ್ಲಗಿ ಇಲ್ಲಗಿ ಬಿರಿ ಚೆನ್ಕೆ ಬಾಂಡ್ಲಿ ತೆಗಿ ಇಷ್ಟೇ ಆಗೋಯ್ತೆ ಹೊರತು ಸತ್ಯ ನಾನು ಹೊರಗಡೆ ಬಂತ ಆಗಿದ್ದಾಗೋಯ್ತು. ಇವಾಗ ಧರ್ಮಸ್ಥಳಕ್ಕೆ ಹೋಗಿದ್ದಂಥ ಅಪಮಾನನ ವಾಪಸ್ ಕೊಡ್ತೀರಾ ಅವ್ರಿಗೆ? ಧರ್ಮಸ್ಥಳಕ್ಕಾದಂಥ ಅವಮಾನವನ್ನು ವಾಪಸ್ ಕೊಡ್ತೀರಾ ನೀವು ಸರ್ಕಾರ? ಇಲ್ಲ, ನೀವು ಮಾಡೋದು ಮಾಡಿಬಿಟ್ರಿ, ಇಡೀ ದೇಶದಲ್ಲಿ ಇಡೀ ಪ್ರಪಂಚದಲ್ಲೆಲ್ಲ ಅವಮಾನ ಮಾಡಿದ್ರಿ. ಈಗ SIT ತನಿಖೆ ಮಂಡಿಸಿ ಏನಾಗಿದೆ ಅಂತ ಹೇಳಿ ರಾಜ್ಯ ಸರ್ಕಾರ ಕ್ಷಮಾಪಣೆಯನ್ನು ದೇಶದ ಜನಗಳ ಮುಂದೆ ಕ್ಷಮಾಪಣೆ ಕೇಳಬೇಕು ಅನ್ನೋ ಆಗ್ರಹವನ್ನು ಮಾಡ್ತೀನಿ.
ಯಾರೆಲ್ಲ ಮೇಲೆ ಅನುಮಾನಗಳಿತ್ತು, ಶಂಕೆ ಇತ್ತು, ಆರೋಪಗಳಿತ್ತು, ಟೀಕೆಗಳಿತ್ತು, ಟಿಪ್ಪಣಿಗಳಿತ್ತು, ಎಲ್ಲವನ್ನೂ ಕೂಡ ಎಲ್ಲ ಒಂದು ಕಡೆ ಒಂದು ರಿಸಲ್ಟ್ ಕೊಟ್ಟಂಗೆ ಆಗಲ್ವಾ? ಇದರಿಂದ ಎಲ್ಲವನ್ನು ಕೂಡ ಬಗೆಹರಿಸ್ದಂಗೆ ಆಗಲ್ಲ ಅನ್ಸಲ್ವಾ ನಿಮಗೆ?
ಈ ರಿಸಲ್ಟ್ನ ಎಷ್ಟು ಜನ ನೋಡ್ತಾರೆ? ಈಗ ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ ಅಂತೇಳಿ ಕೋಟ್ಯಾಂತರ ಜನ ನೋಡ್ಬಿಟ್ಟವ್ರೆ. ಇವಾಗ SIT ವರದಿನ ಎಷ್ಟು ಜನ ನೋಡ್ತಾರೋ ಗೊತ್ತಿಲ್ಲಲ್ಲ. ಮೊದಲು ಎಲ್ಲ ನೋಡಿರೋ ಜನನೂ ನೋಡ್ತಾರೆ ಅನ್ನೋದು ಏನು ಗ್ಯಾರಂಟಿ? ಈಗ ನೋಡದೇ ಇರೋರು ಅವ್ರ ತಲೆಯಲ್ಲಿ ಹಂಗೆ ಇರ್ತೈತೆ, ಧರ್ಮಸ್ಥಳದಲ್ಲಿ ಕೊಲೆಗಳಾಗುತ್ತೆ, ಅತ್ಯಾಚಾರಗಳಾಗುತ್ತೆ. ಅದರಿಂದ ಇದನ್ನ ರಾಜ್ಯ ಸರ್ಕಾರ ನಿಭಾಯಿಸ್ತರಲ್ಲಿ ಎಡವಿದೆ. ಅವರ ಎಡಬಿಡಂಗಿತನದಿಂದನೇ ಇಷ್ಟೆಲ್ಲ ಅನಾಹುತ ಆಗಿದೆ. ಅದಕ್ಕೆ ರಾಜ್ಯದ ಜನಗಳ ಮುಂದೆ ಈ ಕಾಂಗ್ರೆಸ್ ಸರ್ಕಾರ ಕ್ಷಮಾಪಣೆಯನ್ನು ಕೇಳಬೇಕು ಅಂತ ಆಗ್ರಹವನ್ನು ಮಾಡ್ತೀನಿ.
ಸರ್, ತಾವು ವಿಪಕ್ಷ ನಾಯಕರು, ಸರ್ಕಾರವನ್ನ ಕಿವಿ ಹಿಂಡ್ತಾ ಇದ್ದೀರಾ, ಹಲವಾರು ವಿಚಾರಗಳಲ್ಲಿ ಸರ್ಕಾರನ ಅವಿರತವಾಗಿ ಟೀಕೆಗಳು ಮಾಡ್ತಿದ್ದೀರಾ, ಕಿವಿ ಹಿಂಡ್ತಿದ್ದೀರಾ. ಈ ಸಂದರ್ಭದಲ್ಲಿ ಈ ಪ್ರಕರಣವನ್ನು ಭಾರತೀಯ ಜನತಾ ಪಕ್ಷ ರಾಜಕೀಯ ಅಸ್ತ್ರವಾಗಿ ಬಳಸ್ಕೊಳ್ತಿದ್ಯಾ? ವೋಟ್ ಬ್ಯಾಂಕ್ ಆಗಿ ಇದನ್ನು ನೋಡ್ತಾ ಇದೆಯಾ?
ನಮಗೆ ನಾವು ಸದಾ ಹಿಂದೂಗಳ ಪರವಾಗಿ ಧ್ವನಿ ಎತ್ತೋರು. ಇವರು ಹಿಂದೂ ದೇವಸ್ಥಾನಗಳಿಗೆ ಅಪಮಾನ ಮಾಡಿದಾಗ ಅದು ನಮ್ಮ ಕರ್ತವ್ಯ, ನಮ್ಮ ಡ್ಯೂಟಿನ ನಾವು ಮಾಡಿದಿರಿ. ಇದರಿಂದ ರಾಜಕೀಯ ಲಾಭ ಏನು ಬೇಕಾಗಿಲ್ಲ. ನಮ್ಮ ಧರ್ಮ ಉಳಿಬೇಕು, ನಮ್ಮ ದೇವರುಗಳು ಉಳಿಬೇಕು. ಅಷ್ಟು ಬಿಟ್ಟರೆ ನಮ್ಗೆ ಇದರಲ್ಲಿ ರಾಜಕೀಯ ಮಾಡುವಂಥ ಪ್ರಮೇಯನೂ ಇಲ್ಲ, ಅವಶ್ಯಕತೆಯೂ ಇಲ್ಲ. ಆ ದೇವರೇ ಇಲ್ಲ, ಆ ಧರ್ಮನೇ ಇಲ್ಲ ಅಂದಮೇಲೆ ನಾವು ರಾಜಕೀಯ ಏನು ಮಾಡೋಕ್ಕೆ ಸಾಧ್ಯ ಅದು? ಅದರಿಂದ ನಮಗೆ ಧರ್ಮ ಮುಖ್ಯ, ದೇವರು ಮುಖ್ಯ. ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದೀವಿ.
ಸರ್, SIT ತನಿಖೆ ಮಾಡುವಂತೆ ಮುಖ್ಯಮಂತ್ರಿ Siddaramaiah ಅವರಿಗೆ ಒತ್ತಡ ಹೇರಿದವರು ಯಾರು?
ಇದೇ ಎಲ್ಲ ಈ ಸಾಹಿತಿಗಳು, ಪ್ರಗತಿಪರ ಸಾಹಿತಿಗಳು ಅವರೆಲ್ಲ ಬಂದು ಒತ್ತಡ ಮಾಡಿದ್ರು. ಅವರು ನಕ್ಸಲ್ಗಳು, ಅವ್ರ ಜೊತೆ ನಕ್ಸಲ್ಗಳು ಕಾಡಿಂದ ಬಿದ್ದು ಊರಿಗೆ ಬಂದವರು ಅವರು. ಆಮೇಲೆ ಕಾಂಗ್ರೆಸ್ ಹೈಕಮಾಂಡು ಕೂಡ, ನನಗಿರುವಂಥ ಮಾಹಿತಿ, ಕಾಂಗ್ರೆಸ್ ಹೈಕಮಾಂಡು ಕೂಡ ಇದನ್ನು ತನಿಖೆ ಮಾಡಿ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡನ್ನು ಕೂಡ ಹೇಳಿರುವಂಥ ಮಾಹಿತಿ ನನಗಿದೆ. ಅದನ್ನು ಒಟ್ಟಾರೆ
ಸರ್, ನಿಮ್ಮ ಪ್ರಕಾರ Congress High command ಒತ್ತಡದ ಮೇಲೆ ಮುಖ್ಯಮಂತ್ರಿಗಳಿಂದ SITಗೆ ತನಿಖೆಗೆ ವಹಿಸಿದ್ರ?
ಡೌಟೇ ಇಲ್ಲ, ಗ್ಯಾರಂಟಿ ಕಾಂಗ್ರೆಸ್ ಹೈಕಮಾಂಡ್ ಹೇಳಿದ ಮೇಲೇ Siddaramaiah ನವರು ಇದು SITಗೆ ಕೊಟ್ಟಿರೋದು. ಅದರಿಂದ ನೇರವಾದಂಥ ಆಪಾದನೆ.
ಕಾಂಗ್ರೆಸ್ ಹೈಕಮಾಂಡ್ಗೆ ಏನು ಇಂಟ್ರೆಸ್ಟ್ ಸರ್ ನಿಮ್ಮ ಪ್ರಕಾರ?
ಅವ್ರು ಮೊದಲಿಂದನೂ ನೋಡಿ, ಅವರು ಯುದ್ಧ ಆದರೆ ನಮ್ಮ ಸೈನಿಕರು ಎಷ್ಟು ಫ್ಲೈಟ್ ಹೊಡೆದು ಹಾಕಿದ್ದಾರೆ, ಸಾಕ್ಷಿಗಳನ್ನು ಕೇಳ್ತಾರೆ. ಪಾಕಿಸ್ತಾನ ಇಂಡಿಯಾ ವಾರ ಆದರೆ ಅಂಥವ್ರ ಮನಸ್ಥಿತಿ ಏನು ಅನ್ನೋದು ಇಡೀ ದೇಶಕ್ಕೆ ಗೊತ್ತೈತೆ. ಅವರೂ ಕೂಡ ಈ ಪ್ರಗತಿಪರರ ಪರವಾಗಿ ಇರೋವಂಥವ್ರು, ಅವರು ಕೂಡ ಈ ನಗರ ನಕ್ಸಲರ ಪರವಾಗಿ ಇರುವಂಥವ್ರು. ಅದರಿಂದ ಏನನ್ನು ಬಯಸೋಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಹೇಳಿರ್ತತೆ, ಅದಕ್ಕೋಸ್ಕರ Siddaramaiah ಮಾಡಿದ್ದಾರೆ.
ತಾವು ವಿಪಕ್ಷ ನಾಯಕರು ಮತ್ತು ವಿಪಕ್ಷವಾಗಿ ಈ ಪ್ರಕರಣದಲ್ಲಿ ತಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಸದನದಲ್ಲಿ ಸರ್?
ರಾಜ್ಯದ ಜನರ ಕ್ಷಮಾಪಣೆಯನ್ನು ಕೇಳೋವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀರಿ. ಇದರಿಂದ ಇಷ್ಟು ಅನಾಹುತ ಆಗಿದೆಯಲ್ಲ, ಇದನ್ನು ಯಾರು ಸರಿತೂಗಿಸ್ತಾರೆ? ಇದೆಲ್ಲ ರಾಜ್ಯದ ಜನರ ಮುಂದೆ ಇರೋ ಪ್ರಶ್ನೆ. ನಮ್ಮ ಹೋರಾಟ ಮುಂದುವರಿಸ್ತೀರಿ. ಸರ್ಕಾರ ಇದರ ಬಗ್ಗೆ ನಿಖರವಾದಂಥ ಉತ್ತರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ಮುಂದುವರಿಯುತ್ತದೆ.
ಇದು ವಿಪಕ್ಷ ನಾಯಕ R Ashok ರವರ ಅಭಿಪ್ರಾಯ. ಸರ್ಕಾರದ ನಿಖರ ಉತ್ತರಕ್ಕಾಗಿ ನಾವು ಕಾಯ್ತೀವಿ. ಸರ್ಕಾರ ಸಮರ್ಪಕ ಉತ್ತರ ಕೊಡುವವರೆಗೂ ಕೂಡ ನಾವು ಸದನದಲ್ಲಿ ಹೋರಾಟವನ್ನು ಮಾಡ್ತೀವಿ. ಈ ಸಂದರ್ಭದಲ್ಲಿ ಒಂದು ಪ್ರಮುಖವಾದ ಆರೋಪವನ್ನು ಮಾಡಿರ್ತಕ್ಕಂಥದ್ದು, ಕಾಂಗ್ರೆಸ್ನ ಹೈಕಮಾಂಡ್ ಒತ್ತಡದ ಮೇಲೆ ಮುಖ್ಯಮಂತ್ರಿ Siddaramaiah ನವರು SIT ತನಿಖೆಗೆ ವಹಿಸಿದ್ರು ಅಂತ ಹೇಳಿ ಗಂಭೀರ ಆರೋಪವನ್ನು ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಚಿದಾನಂದ್ ಪಟೇಲ್, ವಿಧಾನಸೌಧದಿಂದ News18 Kannada.